ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ, ಭವಂ ಭವಾನಿ ಸಹಿತಂ ನಮಾಮಿ. ಅಮೋಘ ಸಿದ್ದೇಶ್ವರ.
ಈ ಒಂದು ಹಿಂದೂ ಸಮಾಜದ ಸಂಘಟನೆಯ ಒಂದು ಕಾರ್ಯಕ್ರಮ ಅಲ್ಲಿಂದ ಆರಂಭ ಆಗಲಿದೆ. ಇದಕ್ಕೆ ನಿರೀಕ್ಷೆಗೆ ಮೀರಿ ಬೆಂಬಲ ಸಿಗುತ್ತೆ, ಇಡೀ ಹಿಂದೂ ಸಮಾಜದ ಬೆಂಬಲ ಸಿಗುತ್ತೆ ಅಂತ ನಾನಂತೂ ಭಾವಿಸ್ತೇನೆ. ಸಾಧು ಸಂತರು ಮಾರ್ಗದರ್ಶಕ ಮಂಡಳಿ ಮಾತ್ರ ಇವತ್ತು ಘೋಷಣೆ ಮಾಡಿದ್ದಾರೆ. ಇನ್ನು ಬ್ರಿಗೇಡ್ ಸಮಿತಿನೇ ಬೇರೆ ಆಗದಿದೆ. ಆ ಬ್ರಿಗೇಡ್ ಸಮಿತಿನಲ್ಲಿ ಇಡೀ ರಾಜ್ಯದ ಎಲ್ಲ ಹಿಂದೂ ಸಂಘಟನೆ ಆಗಿ ನನ್ನ ಪಾತ್ರ ಏನು ಅಂತ
ಸರ್, ಯಾವ ರೀತಿ ಕೆಲಸ ಮಾಡಲಿದೆ ಸರ್ ಈ ಬ್ರಿಗೇಡ್? ರಾಜಕೀಯವಾಗಿನ, ಸಾಮಾಜಿಕವಾಗಿನ, ಧಾರ್ಮಿಕವಾಗಿ?
ಹೆಚ್ಚಿನ ಒತ್ತು ಕೊಡಬೇಕು ಅಂತ. ಜೊತೆಗೆ ದೇಶದ ಸಮಸ್ಯೆ ಬಂದಾಗ ಹಿಂದುಳಿದವರಿಗೆ, ದಲಿತರಿಗೆ, ಬಡವರಿಗೆ ಸಮಸ್ಯೆ ಬಂದಂಥ ಸಂದರ್ಭದಲ್ಲಿ ಅದಕ್ಕೆ ಏನು ಮಾಡಬೇಕು ಅನ್ನೋದು ಒಟ್ಟಿಗೆ ಕೂತು ಚರ್ಚೆ ಮಾಡಿ. ಉದಾಹರಣೆಗೆ ಈಗ ಅನೇಕ ದೇವಸ್ಥಾನಗಳಿಗೆ, ಮಠ ಮಂದಿರಗಳಿಗೆ ವಕ್ಫ್ ಆಸ್ತಿ ಅಂತ ಘೋಷಣೆ ಮಾಡಿದ್ದಾರೆ.
ಸರಿಯಾದ ಮೂಲಭೂತ ಸೌಕರ್ಯಗಳಿಲ್ಲ. ಅದಕ್ಕಾಗಿ ನಮ್ಮ ಎಲ್ಲ ಮಠಾಧೀಶರು ಕುಡ್ಕೊಂಡು ನಾವು ಏನು ಮಾಡಿದ್ದೇವೆ, ಉತ್ತರ ಕರ್ನಾಟಕದ ಹಿಂದುಳಿದ ಮಠಾಧೀಶರ ಒಂದು ಒಕ್ಕೂಟವನ್ನು ಮಾಡ್ಕೊಂಡಿದ್ದೇವೆ. ಹಿಂದುಳಿದ ಮಠಾಧೀಶರ ಒಕ್ಕೂಟ ಮಾಡಿಕೊಂಡು ಅದಕ್ಕೆ ಕ್ರಾಂತಿವೀರ ಬ್ರಿಗೇಡ ಅಂಥೇಳಿ ಹೆಸರಿಟ್ಟಿದ್ದೀವಿ. ಕ್ರಾಂತಿವೀರ ಬ್ರಿಗೇಡ ಅಂತಂದರೆ ಯಾರ್ಯಾರು ಕ್ರಾಂತಿ ಪುರುಷರದಾರ ಎಲ್ಲರೂ ಇದರೊಳಗೆ ಸೇರ್ಪಡೆಯಾಗಿದ್ದಾರೆ. ಅದಕ್ಕೆ ಮುಂದಿನ ದಿನಮಾನದೊಳಗೆ ಈ ಎಲ್ಲ ಮಠಾಧೀಶರ ಏನು ಅಭಿಪ್ರಾಯ ಅಂತ ಕೇಳಿದ್ರೆ, ಸಮಾಜ ಸೇವೆ, ಯಾರು ನೊಂದಾರ, ಯಾರು ಬೆಂದಾರ, ಯಾರು ಕಣ್ಣೀರು ಹಾಕ್ತಾ ಇದ್ದಾರೆ, ಅವರ ಕಣ್ಣೀರ ಒರೆಸುವ ಕೆಲಸ ಈ ಮಠಾಧೀಶರ ಕೆಲಸ. ಅದಕ್ಕಾಗಿ ಒಂದು ಬ್ರಿಗೇಡ್ ನಾವು ಯಾಕೆ ಸ್ಥಾಪನೆ ಮಾಡಬಾರದು ಅಂಥೇಳಿ ಸಾಹೇಬ್ರ ಮುಂದೆ, ಈಶ್ವರಪ್ಪ ಸಾಹೇಬ್ರ ಮುಂದೆ ಮಾತಾಡಿದಾಗ, ಸಂತೋಷ, ತಮಗೆ ನಾನು ಆಜ್ಞೆ ಮಾಡ್ಲಿಕ್ಕೆ ಆಗುವುದಿಲ್ಲ ಸ್ವಾಮೀಜಿ, ನೀವೆಲ್ಲ ಮಠಾಧೀಶರು ಕೂಡಿ ಮಾಡಿದಾಗ ನಾನು ನಿಮ್ಮ ಜೊತೆ ಇರ್ತೀನಿ ಅನ್ನುವಂಥ ಮಾತುಗಳನ್ನು ಅವ್ರು ಹೇಳಿದ್ದಾರೆ. ಅದಕ್ಕೆ ಒಂದು ಹಿಂದೂ ಸಂಘಟನೆ ಉಳಿಬೇಕಾಗ್ಯದ ನಮ್ಮಲ್ಲಿ, ಯಾಕಂದ್ರೆ ಅದು ನಶಿಸಿ ಹೊಂಟದ. ಯಾವ್ಯಾವ ಜಾತಿ ಆಧಾರದ ಮೇಲೆ ನಮ್ಮ ಹಿಂದೂ ಸಂಘಟನೆ ಮೇಲೆ ಬೇಡ, ಹಿಂದೂಗಳ ಮೇಲೆ ಬಲಂತ್ಕಾರ ನಡೆದದು. ಅದನ್ನು ಉಳಿಸಬೇಕು ಅಂತಂದ್ರೆ ನಾವು ಮಠಾಧೀಶರೆಲ್ಲರೂ ಕೂಡಿ ಒಂದಾಗಬೇಕಾಗ್ಯದ. ಮಠ ಮಂದಿರಗಳು, ದೇವಸ್ಥಾನಗಳು ಏನೋ ಪರಂಪರೆಗತವಾಗಿ ಇವತ್ತು ಯಾರೋ ಅದ್ರ ಮೇಲೆ ಬಲಾತ್ಕಾರ ಮಾಡ್ಲಕತ್ತಿದಾರ. ಬಹುಶಃ ಎಷ್ಟೋ ಮಠಾಧೀಶರು ಇವತ್ತು ಕಣ್ಣೀರಲ್ಲಿ ಕೈ ತೊಳೆಯುವಂಥ ಪರಿಸ್ಥಿತಿ ಬಂದದ. ಈ ಇಲ್ಲಿ ಏನು ಮಠಾಧೀಶರಲ್ಲಿ ನಾವು ಕೂಡಿದೇವಲ್ಲ, ಒಬ್ಬೊಬ್ಬರ ಪರಿಸ್ಥಿತಿ ಒಂದೊಂದು ವಿಚಿತ್ರವಾದ ಘಟನೆಗಳದಾವ. ಅದಕ್ಕೆ ಮುಂದಿನ ದಿನಮಾನದಲ್ಲಿ ಇದು ಆಗಬಾರ್ದು ಅಂಥೇಳಿ ತಿಳ್ಕೊಂಡು ನಾವೆಲ್ಲ ಮಠಾಧೀಶರೇ ಸೇರಿಕೊಂಡು ಒಂದು ಕ್ರಾಂತಿವೀರ ಬ್ರಿಗೇಡ ಅಂಥೇಳಿ ಒಂದು ಸ್ಥಾಪನೆ ಮಾಡಿಕೊಂಡು ಸಮಾಜದ ಸೇವೆ ನಮ್ಮ ಗುರಿ ಅಂಥೇಳಿ ಇಟ್ಕೊಂಡು ನಾವು ಹೊಂಟಿದ್ದೇವೆ.